ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಮೊನ್ನೆ ಪಹಲ್ಗಾಮ ಜಮ್ಮು ಕಾಶ್ಮೀರದಲ್ಲಿ ಹರಾಮಿ ಪಾಕಿಸ್ತಾನದ ನಂಟು ಇರುವ ಕೆಲ ಉಗ್ರರು ನಮ್ಮ ಹಿಂದೂ ಪ್ರವಾಸಿಗರ ಮೇಲೆ ಗುಂಡಿಕ್ಕಿ ಕೊಂದು ಹಾಕಿ ಅಟ್ಟಹಾಸ ಮೆರೆದಿರುವ ಹಿನ್ನೆಲೆಯಲ್ಲಿ ಇಂದು ಸಂಕೇಶ್ವರ ನಗರದ ನ್ಯಾಯವಾದಿಗಳ ಸಂಘದ ವತಿಯಿಂದ ನಗರದ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಉಪ ತಹಸೀಲ್ದಾರ್ ಅವರಿಗೆ ಆದ ಘಟನೆ ಬಗ್ಗೆ ಮನವಿ ಕೊಡುವುದರ ಮೂಲಕ ಗುಂಡಿಕ್ಕಿ ಕೊಂದಿರುವ ಉಗ್ರರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿದರು. ಈ ವೇಳೆ ಸಂಕೇಶ್ವರ ನಗರದ ಎಲ್ಲಾ ನ್ಯಾಯವಾದಿಗಳು ಉಪಸ್ಥಿತರಿದ್ದರು. Bureau report, Focus TV Digital, Sankeshwar.
ಆದ್ದರಿಂದ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡಿ ಈ ಉಗ್ರ ಕೃತ್ಯವನ್ನು ಅಳಿಸಿ ಹಾಕಿ ಮಡಿದವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಅದೇ ರೀತಿ ನಮ್ಮ ದೇಶದಲ್ಲಿ ನಡೀತಿರುವಂಥ ದುಷ್ಕೃತ್ಯವನ್ನು ಕಿತ್ತೊಗೆಯುತ್ತೇವೆ ಎಂದು ಅಧಿಕಾರದಲ್ಲಿ ಬಂದು 19ರಲ್ಲಿ ಒಂದು ನಡೆದಂಥ ಘಟನೆಯನ್ನು, ಕಸಬ್ ಮಾಡಿದಂಥ ಘಟನೆಯನ್ನು ಮರೆಮಾಚುವ ಮುನ್ನವೇ ಇಂಥ ಹೀನವಾದ ಕೃತ್ಯವನ್ನು ಮಾಡಿದಂಥ ಉಗ್ರರಿಗೆ ತಕ್ಕ ಪಾಠವನ್ನು ಕಲಿಸಬೇಕೆಂದು ಕೇಂದ್ರ ಸರ್ಕಾರವನ್ನು ನಾನು ಹೇಳಿಕೊಳ್ಳುತ್ತೇನೆ. ಅದೇ ರೀತಿ ಪ್ರಜ್ಞಾವಂತ, ಎಷ್ಟೋ ಪ್ರಜ್ಞಾವಂತ ದೇಶ.